ವಿಜಯ ಕರ್ನಾಟಕ ವೆಬ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಯಾವಾಗಲೂ ಭಾರತದ ಜೊತೆ ಗಡಿ ಕ್ಯಾತೆ ತೆಗೆಯುವ ಚೀನಾ ಈಗ ಮತ್ತೊಂದು ತಕರಾರಿಗೆ ಸಿದ್ಧವಾದಂತೆ ಕಾಣುತ್ತಿದೆ. ಸದಾ ಅರುಣಾಚಲ ಪ್ರದೇಶ ನನ್ನದು ಎನ್ನುವ ಚೀನಾ ಈಗ ಅರುಣಾಚಲ ಪ್ರದೇಶದ ಗಡಿಭಾಗದಲ್ಲಿ ಮಹತ್ವದ ನಿರ್ಮಾಣ ಕಾಮಗಾರಿಗಳನ್ನು ನಡೆಸುತ್ತಿದೆ. ಭಾರತದ ಭದ್ರತೆಗೆ ಕಂಟಕ ಉಂಟು ಮಾಡಲು ಅರುಣಾಚಲ ಪ್ರದೇಶದ ಸೂಕ್ಷ್ಮ ಫಿಶ್‌ಟೈಲ್ಸ್ ಪ್ರದೇಶದ ಸಮೀಪದಲ್ಲಿ, ಅಂದ್ರೆ ವಾಸ್ತವ ಗಡಿ ರೇಖೆಗಿಂತ ಕೇವಲ 20 ಕಿಲೋಮೀಟರ್ ದೂರದಲ್ಲಿ ಚೀನಾ ಹೊಸ ಹೆಲಿಪೋರ್ಟ್ ಅನ್ನು ನಿರ್ಮಾಣ ಮಾಡುತ್ತಿದೆ. ಇದರಿಂದ ಚೀನಾದ ಸೇನೆ ಸುಲಭವಾಗಿ ಗಡಿಗೆ ತಲುಪಲು ಸಾಧ್ಯವಾಗಲಿದೆ. ಡ್ರ್ಯಾಗನ್ ರಾಷ್ಟ್ರದ ಈ ನಡೆ ಭಾರತಕ್ಕೆ ಹೊಸ ಆತಂಕವನ್ನು ತಂದೊಡ್ಡಿದೆ.
ಭಾರತದ ಗಡಿಯಲ್ಲಿ ಚೀನಾದಿಂದ ಮತ್ತೊಂದು ಕುತಂತ್ರ. ಅರುಣಾಚಲ ಪ್ರದೇಶದ ಗಡಿಯಲ್ಲಿ ಹೆಲಿಪೋರ್ಟ್.
ಹೌದು, ಅರುಣಾಚಲ ಪ್ರದೇಶದ ಗಡಿಯಲ್ಲಿರುವ ಟಿಬೆಟ್ನ ಸ್ವಾಯತ್ತ ಪ್ರದೇಶದ ನಿಯುಂಗ್ಚಿ ಜಿಲ್ಲೆಯ ಗೋಂಗ್ರಿ ಗಬು ಕ್ಯೂ ನದಿ ತೀರದಲ್ಲಿ ಚೀನಾ ಈ ಹೆಲಿಪೋರ್ಟ್ ಅನ್ನು ನಿರ್ಮಿಸುತ್ತಿದೆ. ಇದು ಚೀನಾದ ಭೂಪ್ರದೇಶದ ಒಳಗೆ ಇದ್ದು ಈ ನೆಲದ ಬಗ್ಗೆ ಭಾರತದೊಂದಿಗೆ ಯಾವುದೇ ವಿವಾದವಿಲ್ಲ. ಆದರೆ ಇದು ಇಂಡೋ ಚೀನೋ ಪಾಕ ಗಡಿ ಪ್ರದೇಶದಲ್ಲಿ ಸಂಕೀರ್ಣ ಹಾಗೂ ಅಭಿವೃದ್ಧಿ ಕಾಣದ ಭಾಗಗಳಿಗೆ ಸೇನಾ ಸಂಪನ್ಮೂಲಗಳನ್ನು ತ್ವರಿತವಾಗಿ ಸಾಗಿಸಲು ಚೀನಾದ ಸಶಸ್ತ್ರ ಪಡೆಗಳಿಗೆ ನೆರವಾಗಲಿದೆ. ಈ ಒಂದು ಅಂಶ ಭಾರತಕ್ಕೆ ಆತಂಕಕ್ಕೆ ಕಾರಣವಾಗಿದೆ. ಈಗಾಗಲೇ ಭಾರತದ ಹಲವು ಪ್ರದೇಶಗಳನ್ನು ತನ್ನದು ಎನ್ನುತ್ತಿರುವ ಚೀನಾಕ್ಕೆ ಈ ಹೆಲಿಪೋರ್ಟ್ ಮತ್ತಷ್ಟು ನೆರವನ್ನು ನೀಡಲಿದೆ ಎನ್ನಲಾಗುತ್ತಿದೆ. ಭಾರತದ ಗಡಿಯಲ್ಲಿ ಚೀನಾದ ಹೆಲಿಪೋರ್ಟ್ ನಿರ್ಮಾಣದ ಸಂಗತಿಯನ್ನು ಡೇಮಿಯನ್ ಸೈಮನ್ ಎಂಬ ಜಿಯೋಸ್ಪೇಷಿಯಲ್ ಇಂಟೆಲಿಜೆನ್ಸ್ ಪರಿಣಿತ ಪತ್ತೆ ಮಾಡಿದ್ದಾನೆ. ಚೀನಾ ನಿರ್ಮಿಸುತ್ತಿರುವ ಈ ಹೊಸ ಹೆಲಿಪೋರ್ಟ್ ತನ್ನ ಬೇಹುಗಾರಿಕಾ ಸಂಚಯನ, ವಿಚಕ್ಷಣೆ ಹಾಗೂ ಸ್ಥಳ ಪರಿಶೀಲನೆಯಂತಹ ಚಟುವಟಿಕೆಗಳನ್ನು ಚುರುಕುಗೊಳಿಸಲು ಪೀಪಲ್ಸ್ ಲಿಬರೇಷನ್ ಆರ್ಮಿಗೆ ಅವಕಾಶ ನೀಡಲಿದೆ ಎನ್ನಲಾಗಿದೆ. ಕಡಿದಾದ ಬೆಟ್ಟಗಳ ಕಾರಣದಿಂದ ಚೀನಾದ ಸೇನಾ ಚಲನವಲನಕ್ಕೆ ಗಡಿಯಲ್ಲಿ ಭಾರೀ ತೊಡಕಾಗಿದ್ದು, ಅದಲ್ಲದೆ ದಟ್ಟ ಅರಣ್ಯ ಪ್ರದೇಶದಲ್ಲಿ ಸರಕು ಸಾಮಗ್ರಿಗಳ ಸಂಗ್ರಹಣೆಗೆ ಭಾರೀ ಸವಾಲು ಕೂಡ ಎದುರಾಗಿತ್ತು. ಈ ಎಲ್ಲಾ ಸಮಸ್ಯೆಗಳನ್ನು ಮತ್ತು ಸವಾಲುಗಳನ್ನು ಈ ಹೆಲಿಪೋರ್ಟ್ ಕಡಿಮೆ ಮಾಡಲಿದೆ ಎಂದು ತಿಳಿದು ಬಂದಿದೆ. ಅದರ ಜೊತೆ ಈ ಹೆಲಿಪೋರ್ಟ್ ನಿರ್ಮಾಣವು ದೂರದ ಸ್ಥಳಗಳಿಗೆ ತ್ವರಿತವಾಗಿ ಸೈನಿಕರ ನಿಯೋಜನೆಗೆ ಸಹಾಯ ಮಾಡಲಿದೆ. ಪಹರೆ ಕಾರ್ಯ ಹೆಚ್ಚಾಗಲಿದ್ದು, ಗಡಿಯಲ್ಲಿ ಚೀನಾದ ಸೇನೆಯ ಹೆಜ್ಜೆ ಗುರುತುಗಳು ಇನ್ನೂ ದೂರಕ್ಕೆ ತಲುಪಲಿವೆ. ಇದು ಭಾರತಕ್ಕೆ ಎಚ್ಚರಿಕೆ ಗಂಟೆಯಾಗಿದೆ. ಈ ಹೆಲಿಪೋರ್ಟ್ ಕನಿಷ್ಠ 3 ಹ್ಯಾಂಗರ್ಗಳು, ಹೆಲಿಕಾಪ್ಟರ್ಗಳನ್ನು ಸಜ್ಜಾಗಿ ಇರಿಸಲು ವಿಶಾಲ ಪ್ರದೇಶ, ವಾಯು ಸಂಚಾರ ನಿಯಂತ್ರಣ ಸೌಲಭ್ಯ ಮತ್ತು ಸಂಬಂಧಿತ ಕಟ್ಟಡಗಳ ಹಾಗೂ ರಚನೆಗಳನ್ನು ಒಳಗೊಂಡಿದ್ದು, ಸ್ಯಾಟಲೈಟ್ ಫೋಟೋದಲ್ಲಿ ಸಣ್ಣ ಸೇನಾ ನೆಲೆಯ ರೀತಿ ಕಾಣುತ್ತದೆ.
ಚೀನಾದಿಂದ ನಿಧಾನವಾಗಿ ಅತಿಕ್ರಮಿಸುವ ಬುದ್ಧಿ.
ಭಾರತದ ಗಡಿ ಪ್ರದೇಶಗಳ ಮೇಲೆ ಚೀನಾ ಕಣ್ಣು.
ಭಾರತದ ಗಡಿಯುದ್ದಕ್ಕೂ ನೂರಾರು ಕ್ಸಿಯಾಕ್ವಾಂಗ್ ಅಥವಾ ದ್ವಿಬಳಕೆಯ ಗ್ರಾಮಗಳನ್ನು ನಿರ್ಮಿಸುತ್ತಿರುವ ನಡುವೆಯೇ ಚೀನಾ ಹೊಸ ಹೆಲಿಪೋರ್ಟ್ ನಿರ್ಮಿಸುತ್ತಿದೆ. ವಾಸ್ತವ ಗಡಿರೇಖೆಯ ಉದ್ದಕ್ಕೂ ಇರುವ ವಿವಾದಿತ ಪ್ರದೇಶಗಳನ್ನು ತನ್ನದು ಎನ್ನುವ ತನ್ನ ವಾದವನ್ನು ಬಲಗೊಳಿಸಲು ಚೀನಾ ಈ ಹಳ್ಳಿಗಳನ್ನು ಸಾಧನವಾಗಿ ಬಳಸಿಕೊಳ್ಳುತ್ತಿದೆ. ಈ ಗ್ರಾಮಗಳ ಸ್ಥಾಪನೆ ಅಥವಾ ಭೂಮಟ್ಟದ ವಾಸ್ತವಗಳನ್ನು ಬದಲಿಸುವ ಮೂಲಕ ಈ ಪ್ರದೇಶವನ್ನು ಕ್ರಮೇಣ ಆಕ್ರಮಿಸಿಕೊಳ್ಳುವ ಕುತಂತ್ರ ನಡೆಯನ್ನು ಚೀನಾ ಅನುಸರಿಸುತ್ತಿದೆ. ಈಗಾಗಲೇ ಭಾರತದ ಗಡಿಯಲ್ಲಿ ಭೂಮಿಯನ್ನು ಆಕ್ರಮಿಸಿಕೊಳ್ಳುವ ಪ್ರಯತ್ನವನ್ನು ಚೀನಾ ಮಾಡಿದೆ. ಅದಲ್ಲದೆ ಅರುಣಾಚಲ ಪ್ರದೇಶ ತನ್ನದು ಎಂದು ವಾದಿಸುತ್ತಿದ್ರು ಕೂಡ ನಿಧಾನವಾಗಿ ಆಕ್ರಮಿಸಿಕೊಳ್ಳುವ ಕುತಂತ್ರ ಮಾಡುತ್ತಿದೆ. ಭೂತಾನ್ ಕಿಂಗ್ಡಮ್ ವಿಚಾರದಲ್ಲಿ ಚೀನಾ ಇದೇ ಕುತಂತ್ರವನ್ನು ಅನುಸರಿಸಿತ್ತು. ರಾಜಮನೆತನದ ಪೂರ್ವಜರ ನೆಲ ಸೇರಿದಂತೆ ಗಡಿ ಭಾಗದಲ್ಲಿನ ಭದ್ರತಾ ವ್ಯವಸ್ಥೆ ಇಲ್ಲದ ಭಾಗಗಳನ್ನು ಚೀನಾ ಈಗಾಗಲೇ ಕಿತ್ತುಕೊಂಡು ಎಲ್ಲಾ ಟೌನ್ಶಿಪ್ಗಳನ್ನು ನಿರ್ಮಿಸಿದೆ. ಅದಕ್ಕೆ ವ್ಯಾಪಕ ರಸ್ತೆ ಸಂಪರ್ಕ ವ್ಯವಸ್ಥೆಗಳನ್ನು ಕೂಡ ಮಾಡಿದೆ. ಅದಲ್ಲದೆ ಭಾರತದ ಅನೇಕ ಪ್ರದೇಶಗಳ ಹೆಸರುಗಳನ್ನು ಚೀನಾ ಬದಲಿಸುವ ಪ್ರಯತ್ನವನ್ನು ಮಾಡುತ್ತಿದೆ. ನಿರಂತರವಾಗಿ ಗಡಿಖ್ಯಾತೆ ತೆಗೆಯುತ್ತಾ ಬಂದಿದ್ದ ಚೀನಾ ಲಡಾಖ್ನ ಗಲ್ವಾನ್ ಘರ್ಷಣೆ ಬಳಿಕ ಸೈಲೆಂಟ್ ಆಗಿತ್ತು. ಈಗ ಮತ್ತೆ ಗಡಿಖ್ಯಾತೆ ತೆಗೆಯಲು ಎಲ್ಲಾ ಸಿದ್ಧತೆಗಳನ್ನು ಕೈಗೊಳ್ಳುತ್ತಿರುವ ರೀತಿ ಕಾಣುತ್ತಿದ್ದು, ಭಾರತ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗಿದೆ. ಇದಾಗಿತ್ತು ವಿಜಯ ಕರ್ನಾಟಕದ ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡಿ. ಧನ್ಯವಾದಗಳು.